ಪಾರಂಪರಿಕ ವೈದ್ಯ ತಮಿಳುನಾಡಿನ ದಿಂಡಿಗಲ್ ಕೆ ಮುತ್ತುಕೃಷ್ಣನ್ ವಾಸವಿ ಸೇವಾ ಟ್ರಸ್ಟ್ ಹಾಗೂ ಅವೋಪ ಸಂಘ ವಾಸವಿ ಮಹಲ್ ಸಂಯುಕ್ತಾಶ್ರಯದಲ್ಲಿ ಸಿದ್ಧ ಕಣ್ಣಿನ ಹನಿ ಉಚಿತ ಶಿಬಿರ ಕಾರ್ಯಕ್ರಮ ನಡೆಯಿತು. ಸಿದ್ಧ ಕಣ್ಣಿನ ಹನಿ ಕಾರ್ಯಕ್ರಮವನ್ನ ವಂಶ ಪಾರಂಪರ್ಯ ಸಿದ್ಧ ವೈದ್ಯರಾದ ಕೆ ಮುತ್ತುಕೃಷ್ಣನ್, ಬಂಡಿಕಲ್, ತಮಿಳುನಾಡು ಇವರಿಂದ ಚಳ್ಳಕೆರೆ ನಗರದ ವಾಸವಿ ಶನಿವಾರ ನೆರವೇರಿಸಲಾಯಿತು. ಕಣ್ಣಿನ ಹನಿ ಹಾಕುವುದರಿಂದ ಕಣ್ಣಿನಲ್ಲಿ ನೀರು ಬರುತ್ತಿರುವುದು, ಕಣ್ಣು ಉರಿ, ಕಣ್ಣು ಕೆಂಪಾಗುವುದು, ಕಣ್ಣಿನ ಪೊರೆ ಬರುವಂತಹ ಹಂತದಲ್ಲಿರುವವರು, ಮೈಗ್ರೈನ್, ತಲೆನೋವು ಹಾಗೂ ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿ ಮತ್ತು ಸಮೀಪ ದೃಷ್ಟಿಯಲ್ಲಿ ತೊಂದರೆ ಇರುವವರು ಈ ಕಣ್ಣಿನ ಹನಿ ಎಷ್ಟು ಬಾರಿ ಹಾಕಿಸಿಕೊಂಡರೂ ಯಾವುದೇ ದುಷ್ಪರಿಣಾಮಗಳು ಆಗುವುದಿಲ್ಲ ಎಂದು ತಿಳಿಸಿದರು. ಶಿಬಿರದಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಜನರು ಭಾಗವಹಿಸಿ ಕಣ್ಣಿಗೆ ಬಿದ್ದು ಹನಿಗಳನ್ನು ಹಾಕಿಸಿಕೊಂಡರು. ಈಗಾಗಲೇ ಎರಡು ಮೂರು ಬಾರಿ ಹನಿ ಹಾಕಿಸಿಕೊಂಡವರು ಅವರು ಏನ್ ಹೇಳಿದ್ದಾರೆ, ನೀವೇ ಕೇಳಿ.
ಕಣ್ಣನ್ನ ಮಿಟುಕಿಸ್ತಾ ಇರ್ರಿ, ಹಿಂದ್ಗಡೆನೆ ಇಟ್ಕೊಳಮ್ಮ, ಹಿಂದೆ ಇರ್ಬೇಕು, ಹಂಗೆ ಇರ್ಬೇಕು. ಕಣ್ಣು ಮಿಟುಕಿಸ್ತಾ ಇರ್ರಿ. ಏ ఆడ కిందే ఉంది, రెండే సార్లు కదా అని ఊరికే.
ನನ್ನ ಹೆಸರು ಕೆ ಎಸ್ ನಾಗರಾಜ ಅಂತ, ರಿಟೈರ್ಡ್ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರು. ಈ ಸಿದ್ಧಿ ಕಣ್ಣಿನ ಒಂದು ಹನಿಗಳನ್ನು ಇದು ಮೂರನೇ ಸರ್ತಿ ಹಾಕ್ಸ್ಕೊಂತ ಇದ್ದೀನಿ. ಒಂದು ಸ್ವಲ್ಪ ನಮ್ಮ ಕಣ್ಣಿನ ದೃಷ್ಟಿ ಸ್ವಲ್ಪ ಇಂಪ್ರೂವ್ ಆಗಿದೆ. ಅದರಿಂದ ಇದು ಮೂರನೇ ಸರ್ತಿ ಬಂದಿದ್ದೀನಿ. ಇದೊಂದು ಒಳ್ಳೆಯ ಅವಕಾಶ. ಇಷ್ಟು ಏರ್ಪಾಟು ಮಾಡಿರೋದು ಭಾಳ ಉಪಯುಕ್ತ ಇದೆ.
ನೀವು ನೀವು ಎಷ್ಟನೇ ಸೆಲೆಕ್ಷನ್ ಇರೋದು?
ಮೂರನೇ ಸರ್ತಿ ಹಾಕ್ಸ್ಕೊಂಡಿರೋದು.
ಆದರೆ ನಿಮಗೆ ಕಣ್ಣಿನ ದೃಷ್ಟಿ ಇಂಪ್ರೂವ್ಮೆಂಟ್ ಆಗೈತೆ, ಯಾವುದು ಸೈಡ್ ಎಫೆಕ್ಟ್ ಆಗಿಲ್ಲ.
ಚೆನ್ನಾಗಿ ಕಾಣ್ತಾ ಇದೆ. ಏನೋ ಏನೂ ತೊಂದರೆ ಇಲ್ಲ, ಯಾವುದೂ ಅಡ್ವರ್ಸ್ ಎಫೆಕ್ಟ್ ಇಲ್ಲ, ಚೆನ್ನಾಗಿ.
ಸತಿ ಹಾಕ್ಸ್ಕೊಂತಿರೋದು. ಸ್ವಲ್ಪ ಇಂಪ್ರೂವ್ ಆಗಿದೆ, ಪರವಾಗಿಲ್ಲ. ಸ್ಮಾಲ್ ಸ್ಮಾಲ್ ಆಗಿ ಕಾಣಿಸ್ತಿರ್ಲಿಲ್ಲ, ಇವಾಗ ಕಾಣಿಸ್ತಿದಾವೆ. ಇನ್ನೂ ಒಂದು ಐದಾರು ಸತಿ ಹಾಕ್ಸ್ಕೊಳ್ಳೋಣ ಅನ್ಕೊಂಡಿದ್ದೀನಿ.
ಸದ್ಯ ಯಾವುದೇ ಸದ್ಯ ಯಾವುದೇ ಎಫೆಕ್ಟ್ ಆಗಿಲ್ಲ.
ಚೆನ್ನಾಗಿದೆ. ಇಲ್ಲ ಇಲ್ಲ, ಯಾವ ಥರ ಎಫೆಕ್ಟ್ ಇಲ್ಲ. Thank you.